ಎಲ್ಲರಿಗೂ ನಮಸ್ಕಾರ. ರಾಯರವಾಣಿ ಚಾನಲ್ಗೆ ಸ್ವಾಗತ. ಗಾಂಭೀರ್ಯದ ಸ್ವರೂಪವಾದ ಪರಾಕ್ರಮದ ಪ್ರತೀಕವಾದ ಸಿಂಹರಾಶಿಯವರೇ, ನೀವು ಯಾರಿಗೂ ತಲೆಬಾಗದವರು, ಯಾವ ಸಂಕಷ್ಟಕ್ಕೂ ಹೆದರದವರು, ತನ್ನದೇ ಬೆಳಕಿನಿಂದ ಜಗತ್ತನ್ನು ಬೆಳಗಿಸುವವರು. ವರ್ಷದ ಕೊನೆಯ ತಿಂಗಳು ಡಿಸೆಂಬರ್ನಲ್ಲಿ ನಿಮ್ಮ ಜೀವನದಲ್ಲಿ ಯಾವ ಯಾವ ರೀತಿಯೆಲ್ಲ ಪ್ರಭಾವ ಬೀರಲಿದೆ ಎಂದು ತಿಳಿದುಕೊಳ್ಳೋಣ. ರಾಶಿ ಚಕ್ರದಲ್ಲಿ ಐದನೆಯ ರಾಶಿ ಸಿಂಹರಾಶಿ. ಸೃಜನಶೀಲತೆ, ಧೈರ್ಯ, ನಾಯಕತ್ವ ಮತ್ತು ರಾಜತತ್ವದ ಸಂಕೇತ. ಸಿಂಹರಾಶಿಯ ಅಧಿಪತಿ ಸೂರ್ಯ. ಸೂರ್ಯನೆಂದರೆ ಜ್ಯೋತಿ, ಪ್ರಭಾವ, ನಾಯಕತ್ವ ಮತ್ತು ಅಧಿಕಾರ. ಈ ತಿಂಗಳು ಸಿಂಹರಾಶಿಯವರಿಗೆ ಸೂರ್ಯನ ಬೆಳಕಿನಿಂದ ನೀವು ಕಂಗೊಳಿಸುತ್ತೀರಾ. ಈ ತಿಂಗಳು ನಿಮಗೆ ಶುಕ್ರ ಮತ್ತು ಬುಧನ ಸಂಚಾರವು ಬಲವನ್ನು ತಂದುಕೊಡುತ್ತದೆ. ಶುಕ್ರನು ಹಣ, ಐಶ್ವರ್ಯ, ಗೌರವ ಮತ್ತು ಸಂಭ್ರಮವನ್ನು ಕೊಡುತ್ತಾನೆ. ಬುಧನು ಬುದ್ಧಿ, ಮಾತಿನ ಒಗ್ಗಟ್ಟು, ವ್ಯಾಪಾರದಲ್ಲಿ ಲಾಭ, ಒಪ್ಪಂದಗಳಲ್ಲಿ ಜಯವನ್ನು ನೀಡುತ್ತಾನೆ. ಒಟ್ಟಿನಲ್ಲಿ ಹೇಳುವುದಾದರೆ ಸೂರ್ಯ ಮತ್ತು ಬುಧನ ಪ್ರಭಾವದಿಂದ ಈ ತ್ರಿಕೋಣ ಬಲ ಸಿಂಹಕ್ಕೆ ಈ ಬಾರಿ ಅದ್ಭುತ ಫಲಗಳನ್ನು ಕೊಡುತ್ತದೆ. ಆದರೆ ಎಲ್ಲವೂ ಸುಗಮವಾಗಿಲ್ಲ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಕರಾಳವಾದ ಛಾಯೆ ಮೂಡಲಿದೆ. ಅದೇನೆಂದು ಮುಂದೆ ತಿಳಿದುಕೊಳ್ಳೋಣ. ಈಗ ನಿಮ್ಮ ಜೀವನದಲ್ಲಿ ಆಗುವ ವಿವಿಧ ಕ್ಷೇತ್ರಗಳಲ್ಲಿ ಆಗುವ ಬದಲಾವಣೆಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ Subscribe ಆಗಿಲ್ಲ, Subscribe ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಸಿಂಹ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಶ್ರೀ ಗುರುಭ್ಯೋ ನಮಃ ಎಂದು ಕಮೆಂಟ್ ಮಾಡಿ. ಇನ್ನು ಸಿಂಹರಾಶಿಯವರೇ, ಈ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ವ್ಯಾಪಾರ ವ್ಯವಹಾರ ಯಾವ ದಿಕ್ಕಿಗೆ ಸಾಗಲಿದೆ ಎಂದು ತಿಳಿದುಕೊಳ್ಳೋಣ. ಲಾಭ ನಷ್ಟಗಳು ಹೇಗೆ ಇರುತ್ತವೆ, ಯಾವ ಕೆಲಸಕ್ಕೆ ಎಚ್ಚರ ಬೇಕು, ಎಲ್ಲವನ್ನೂ ತಿಳಿದುಕೊಳ್ಳೋಣ. ಈ ತಿಂಗಳು ನಿಮಗೆ ಕೆಲಸ ಕೈಯಲ್ಲಿ ಕಡಿಮೆಯಾಗುವುದಿಲ್ಲ. ಹೊಸ ಅವಕಾಶಗಳು ಬರುತ್ತವೆ. ಡಿಸೆಂಬರ್ನಲ್ಲಿ ನಿಮಗೆ ಹೊಸ ಗ್ರಾಹಕರು ಸಂಪರ್ಕಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ವ್ಯಾಪಾರಕ್ಕೆ ಹೊಸ ಆರ್ಡರ್ಗಳು ಸಹ ಬರುತ್ತವೆ. ಹಳೆಯ ಗ್ರಾಹಕರು ಮತ್ತೆ ಸಂಪರ್ಕಕ್ಕೆ ಬರುತ್ತಾರೆ. ಈ ತಿಂಗಳು ಮಾತಿನ ಪ್ರಭಾವ ಹಾಗೂ ನಿಮ್ಮ ನಡವಳಿಕೆಗೆ ಗ್ರಾಹಕರಲ್ಲಿ ವಿಶ್ವಾಸ ಹೆಚ್ಚಿಸುತ್ತದೆ. ಬರುವ ಹಣ ಸ್ಪಷ್ಟವಾಗಿರುತ್ತದೆ. ಬೇಕಾದ ಹಣ ತಡವಿಲ್ಲದೆ ಕೈಯಲ್ಲಿ ಬರುತ್ತದೆ. ಬಾಕಿ ಇದ್ದ ಹಣ ಕೂಡ ವಾಪಸ್ಸಾಗುವ ಸೂಚನೆ ಸಹ ಇದೆ. ಹಣದ ಚಲಾವಣೆ ಈ ತಿಂಗಳಲ್ಲಿ ಸ್ಥಿರವಾಗಿ ಹಾಗೂ ಬಲವಾಗಿರುತ್ತದೆ. ಇನ್ನು ಒಂಟಿಯಾಗಿ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಸ್ವಲ್ಪ ಜಾಗ್ರತೆ ಬೇಕು. ಒಟ್ಟಿಗೆ ನಿರ್ಧಾರವನ್ನು ಮಾಡಿ. ಸಣ್ಣ ಮಾತು ದೊಡ್ಡ ಜಗಳಕ್ಕೆ ಹೋಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಆದರೆ ಲಾಭ ಮಾತ್ರ ತಪ್ಪದೇ ಬರುತ್ತದೆ. ಬಿಸ್ನೆಸ್ ಮಾಡುವವರಿಗೆ ಈ ತಿಂಗಳು ತುಂಬ ಒಳ್ಳೆಯದು. ಹೊಸ ಹೂಡಿಕೆ ಅಥವಾ ವ್ಯಾಪಾರ ವಿಸ್ತರಣೆ ಬಗ್ಗೆ ಯೋಚಿಸುತ್ತಿದ್ದರೆ ಡಿಸೆಂಬರ್ 15ರ ನಂತರ ಶುಭ ಸಮಯವಾಗುತ್ತದೆ. ಇನ್ನು ನಿಮ್ಮ ಕುಟುಂಬ ಜೀವನದಲ್ಲಿ ಒಳ್ಳೆಯ ಶಾಂತಿ ಹಾಗೂ ಸಮತೋಲನ ಹಾಗೂ ಪರಸ್ಪರ ಅರ್ಥೈಸಿಕೊಳ್ಳುವ ಶಕ್ತಿ ಹೆಚ್ಚಾಗಿರುತ್ತದೆ. ಈ ತಿಂಗಳು ಮನೆಯೊಳಗಿನ ವಾತಾವರಣ ಮೃದುವಾಗಿರುತ್ತದೆ. ಕೆಲವು ದಿನಗಳಲ್ಲಿ ಚಿಕ್ಕ ಪುಟ್ಟ ಅಸಮಾಧಾನಗಳು ಬರಬಹುದಾದರೂ ನೀವು ಮಾತಿನ ಮೂಲಕ ಅದನ್ನು ಸುಲಭವಾಗಿ ಸರಿಪಡಿಸುತ್ತೀರಿ. ಹಿರಿಯರ ಆಶೀರ್ವಾದ ಈ ಬಾರಿ ನಿಮಗೆ ಮುಖ್ಯವಾಗಿ ಇರುತ್ತದೆ. ಅವರ ಮಾತುಗಳಲ್ಲಿ ಮಾರ್ಗದರ್ಶನ ಹಾಗೂ ಬೆಂಬಲ ಎರಡೂ ಸಿಗುತ್ತದೆ. ಮಕ್ಕಳಿಗೆ ಸಂಬಂಧಪಟ್ಟಂತೆ ಸಂತೋಷಕರ ಸುದ್ದಿಗಳು ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಅವರ ವಿದ್ಯಾಭ್ಯಾಸ, ಕೌಶಲ್ಯ, ಸಾಧನೆಯಲ್ಲಿ ಪ್ರಗತಿ ಗೋಚರವಾಗುತ್ತದೆ. ಕುಟುಂಬದ ಜೊತೆಗೆ ಸೇರಿ ಮಾಡುವ ಪ್ರವಾಸ, ಸಮಾರಂಭ ಅಥವಾ ಒಂದು ಸಣ್ಣ ಆಚರಣೆ ಇವೆಲ್ಲ ಈ ತಿಂಗಳಲ್ಲಿ ತರಬಹುದಾಗಿದೆ. ಮನೆಯಲ್ಲಿ ಹೊಸ ಉತ್ಸಾಹ ಮೂಡಿಸುವ ಸಂದರ್ಭಗಳು ಕೂಡ ಹೆಚ್ಚಾಗಿರುತ್ತದೆ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಒಡನಾಟ ಹೆಚ್ಚಾಗುತ್ತದೆ. ಪರಸ್ಪರ ಒಬ್ಬರನ್ನು ಇನ್ನೊಬ್ಬರು ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಾಗುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ ಸಿಂಹರಾಶಿಯವರೇ, ಕುಟುಂಬದಲ್ಲಿ ಒಗ್ಗಟ್ಟು, ನೆಮ್ಮದಿ ಮತ್ತು ಒಬ್ಬರಿಗೊಬ್ಬರು ಬೆಂಬಲವಾಗಿರುವ ತಿಂಗಳಾಗಿದೆ ಇದು. ಮನೆಯಲ್ಲಿ ಶೋಭೆ, ಸಂತೋಷ, ಆತ್ಮೀಯತೆ ಇವೆಲ್ಲವೂ ನಿಮ್ಮ ಜೀವನಕ್ಕೆ ಮತ್ತಷ್ಟು ಬೆಳಕನ್ನು ಸೇರಿಸುತ್ತದೆ. ಇನ್ನು ಈ ತಿಂಗಳ ಹಣಕಾಸಿನ ವಿಷಯ ನೋಡುವುದಾದರೆ, ಹಣ ಕೈಗೆ ಬರುವುದು ಸಮಯಕ್ಕೆ ಸ್ಪಷ್ಟವಾಗಿ ಬರುತ್ತದೆ. ಯಾವುದೇ ನಿರ್ಬಂಧವಿಲ್ಲದೆ ಬರುತ್ತದೆ. ಕಳೆದ ಕೆಲವು ತಿಂಗಳಲ್ಲಿ ಉಳಿದಿದ್ದ ಬಾಕಿ ಹಣ, ಕೊಡಬೇಕಾಗಿದ್ದವರು ಅಥವಾ ತಡೆ ಬಿದ್ದಿದ್ದ ಹಣ ಈಗ ಸುಲಭವಾಗಿ ನಿಮ್ಮ ಕೈ ಸೇರುತ್ತದೆ. ಡಿಸೆಂಬರ್ನಲ್ಲಿ ಖರ್ಚುಗಳು ಇರುತ್ತವೆ, ಆದರೂ ಈ ಖರ್ಚುಗಳು ನಿಮ್ಮ ಕೈಗೆ ತೊಂದರೆ ಕೊಡುವುದಿಲ್ಲ. ಬರುವ ಹಣ ಮತ್ತು ಹೋಗುವ ಹಣ ಎರಡೂ ಸಮತೋಲನದಿಂದ ಇರುತ್ತದೆ. ಹೂಡಿಕೆ ಮಾಡೋ ಯೋಜನೆ ಇದ್ದರೆ ಡಿಸೆಂಬರ್ ಎರಡನೇ ಭಾಗ ಅಂದರೆ 14ರ ನಂತರ ಶುಭವಾಗಿರುತ್ತದೆ. ಈ ಸಮಯದಲ್ಲಿ ಮಾಡಿದ ಹೂಡಿಕೆ ಫಲ ನೀಡುತ್ತದೆ. ಚಿಕ್ಕ ಪ್ರಮಾಣದ ಹೂಡಿಕೆಗಳಿಗೂ ಈ ತಿಂಗಳು ತಡವಿಲ್ಲದೆ ಲಾಭ ಕಾಣಬಹುದು. ಈ ತಿಂಗಳು ನಿಮಗೆ ಹಣಕಾಸಿನ ವಿಷಯದಲ್ಲಿ ಯಾರ ಸಲಹೆ ಪಡೆಯಬೇಕು ಎಂಬುವ ಯೋಚನೆ ಇರುವುದಿಲ್ಲ. ಯಾರನ್ನು ಕೇಳಬೇಕು ಅನ್ನಿಸುವ ಪರಿಸ್ಥಿತಿಯು ಸಹ ಬರುವುದಿಲ್ಲ. ನಿಮ್ಮ ಸ್ವಂತ ಶ್ರಮ, ನಿಮ್ಮ ಸ್ವಂತ ಬುದ್ಧಿ, ನಿಮ್ಮ ಸ್ವಂತ ಯೋಜನೆ ಇವುಗಳೇ ನಿಮಗೆ ದಾರಿದೀಪವಾಗುತ್ತದೆ. ಆದರೆ ಯಾರಿಗಾದರೂ ಹಣ ಕೊಡುವ ಅಥವಾ ಹಣ ತೆಗೆದುಕೊಳ್ಳುವ ವ್ಯವಹಾರಗಳಲ್ಲಿ ಮಾತ್ರ ಸ್ವಲ್ಪ ಜಾಗ್ರತೆ ಬೇಕು. ಮಾತಿನ ಮೇಲೆ ಮಾತ್ರ ವ್ಯವಹಾರಗಳನ್ನು ಮಾಡಬೇಡಿ. ಯಾರಿಗಾದರೂ ಹಣವನ್ನು ಕೊಡುವಾಗ ಯೋಚನೆ ಮಾಡಿ ಅವರು ನಂಬಿಕಸ್ಥರು ಎಂದರೆ ಮಾತ್ರ ಕೊಡಿ. ಇನ್ನು ಈ ತಿಂಗಳು ಓದುವ ಮನಸ್ಸು ಹಾಗೂ ಗಮನ ಕೇಂದ್ರೀಕರಣವಾಗುತ್ತದೆ. ಎಲ್ಲವೂ ನಿಧಾನವಾಗಿ ಸರಿಯಾದ ದಾರಿಗೆ ಬರುತ್ತವೆ. ಸಿಂಹರಾಶಿಯವರಲ್ಲಿ ಇರುವ ಸ್ವಾಭಾವಿಕ ನಾಯಕತ್ವ ಮತ್ತು ಸ್ಪರ್ಧಾತ್ಮಕ ಸ್ವಭಾವ ಈ ತಿಂಗಳು ಎದ್ದು ನಿಲ್ಲುತ್ತವೆ. ಓದುವುದನ್ನು ನೀವು ಎಂದಿಗೂ ನಿಲ್ಲಿಸುವುದಿಲ್ಲ. ಪರೀಕ್ಷೆ ತಯಾರಿ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಇದು ಒಳ್ಳೆಯ ಸಮಯ. ಪಾಠಗಳನ್ನು ನೆನಪಿಟ್ಟುಕೊಳ್ಳುವ ವೇಗ ಹೆಚ್ಚಾಗುತ್ತದೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಅಂಕೆಗಳನ್ನು ಸಹ ಪಡೆಯುವಿರಿ. ನಿಮ್ಮ ಏಕಾಗ್ರತೆ ಈ ತಿಂಗಳು ತುಂಬ ಉತ್ತುಂಗದಲ್ಲಿ ಇರುತ್ತದೆ. ಗಮನವಿಟ್ಟು ಓದಿದರೆ ನಿಮಗೆ ತಕ್ಕ ಫಲ ಸಿಕ್ಕೇ ಸಿಗುತ್ತದೆ ಈ ತಿಂಗಳು. ಇನ್ನು ಆರೋಗ್ಯದ ವಿಷಯದಲ್ಲಿ ಈ ತಿಂಗಳು ಅಂಥ ಸಮಸ್ಯೆ ಏನೂ ಇಲ್ಲ. ಇರುವ ಆರೋಗ್ಯವನ್ನು ಜೋಪಾನವಾಗಿ ಕಾಪಾಡಿಕೊಳ್ಳಿ. ನಾನು ಮೊದಲೇ ತಿಳಿಸಿದಂತೆ ಈ ತಿಂಗಳು ನಿಮಗೆ ಎದುರಾಗುವ ಸಮಸ್ಯೆಗಳು ಯಾವುದೆಂದು ನೋಡೋಣ. ಮಂಗಳ, ಶನಿ ಮತ್ತು ಗುರುವಿನ ಪ್ರಭಾವದಿಂದ ನೀವು ಕೆಲವೊಂದು ಸಮಸ್ಯೆಗಳಿಗೆ ಈಡಾಗಬೇಕಾಗುತ್ತದೆ. ಅದೇನೆಂದರೆ, ಮಂಗಳನು ವೈಯಕ್ತಿಕ ಮತ್ತು ವೃತ್ತಿಪರತೆಯಲ್ಲಿ ಜಟಿಲವನ್ನು ಉಂಟುಮಾಡುತ್ತಾನೆ. ಶನಿಯು ಅತಿಯಾದ ಜವಾಬ್ದಾರಿ ಮತ್ತು ಸಮಯ ನಿರ್ವಹಣೆಯಲ್ಲಿ ತೊಂದರೆಗಳನ್ನು ಕೊಡುತ್ತಾನೆ.
ಹಾಗೂ ಕೆಲಸಗಳಲ್ಲಿ ಅಡೆತಡೆಗಳನ್ನು ಉಂಟು ಮಾಡುತ್ತಾನೆ. ಗುರುವಿನ ಪ್ರಭಾವದಿಂದ ಅತಿ ಆತ್ಮವಿಶ್ವಾಸದಿಂದ ಎಲ್ಲರನ್ನೂ ನಂಬುವಿರಿ. ಅತಿಯಾದ ನಂಬಿಕೆ ನಿಮ್ಮನ್ನು ಸಂಕಷ್ಟಕ್ಕೆ ನೂಕಬಹುದು. ನಿರ್ಧಾರಗಳಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಈ ತಿಂಗಳು ನಿಮಗೆ ಎದುರಾಗುವ ಈ ಎಲ್ಲ ಸಮಸ್ಯೆಗಳಿಂದ ಪಾರಾಗಲು ಈ ಸಣ್ಣ ಪರಿಹಾರಗಳನ್ನು ಮಾಡಿ. ಇದರಿಂದ ಬರುವ ಎಲ್ಲ ಸಂಕಷ್ಟಗಳು ದೂರವಾಗುತ್ತದೆ. ಮಂಗಳವಾರ ಶಕ್ತಿ ದೇವತೆಗಳ ಸಾನ್ನಿಧ್ಯಕ್ಕೆ ಭೇಟಿ ನೀಡಿ ಹಾಗೂ ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ. ಕೆಂಪು ಬಣ್ಣದ ವಸ್ತ್ರಗಳನ್ನು ಮಂಗಳವಾರ ಧರಿಸಿ ಹಾಗೂ ಶನಿವಾರ ಶನೇಶ್ವರನಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ಓಂ ಶಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ಶನಿಯು ನಿಮಗೆ ಬರುವ ಎಲ್ಲ ಅಡೆತಡೆಗಳನ್ನು ದೂರ ಮಾಡುತ್ತಾನೆ. ಹಾಗೂ ಗುರುವಾರ ಗುರುವಿನ ಆರಾಧನೆಯನ್ನು ಮಾಡಿ. ಈ ಎಲ್ಲ ಪರಿಹಾರಗಳನ್ನು ಮಾಡುವುದರಿಂದ ನಿಮಗೆ ಬರುವ ಎಲ್ಲ ಸಂಕಷ್ಟಗಳು ದೂರವಾಗುತ್ತದೆ. ಈ ತಿಂಗಳು ನಿಮಗೆ ಎಲ್ಲ ಸುಗಮವಾಗಲಿ ಎಂದು ಬಯಸುತ್ತಾ ಇದೇ ರೀತಿಯ ಜ್ಯೋತಿಷ್ಯ ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.